Hi hello welcome back to my YouTube channel. ಇವಾಗ ನಾನು ಕೆಲಸ ಎಲ್ಲ ಮುಗಿಸಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಏನು Vitha ರಾಗಿದು ಪೌಡ್ರು ಮಾಡಿಸ್ಕೊಂಡು ಬಂದಿದ್ದೆ, ಅದನ್ನು ನಾನು packing ಮಾಡೋದಕ್ಕೋಸ್ಕರ ಇವಾಗ ಎಲ್ಲದನ್ನು ತೊಗೊಂಡು ವಿವಿಕ್ತಾಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಯಾವ ಥರ ಪ್ಯಾಕ್ ಮಾಡ್ತೀನಿ ಅಂದರೆ ಎಲ್ಲದನ್ನು ನಾನು ಲೈವಾಗೇ ಮಾಡೋದ್ರಿಂದ ನಿಮಗೂ ಯೂಸ್ ಆಗುತ್ತೆ. ಯಾಕೆಂದರೆ ಇದನ್ನು ನೋಡ್ಬೋದು, ನಾನು ಒಂದು ಬಾಕ್ಸಲ್ಲಿ ತೊಗೊಂಡೋಗಿ ಎಲ್ಲದನ್ನು ನೀಟಾಗಿ ನಾನು ಮನೇಲೇ ಮಾಡಿ ಅಲ್ಲಿ ಪ್ಯಾಕ್ ಮಾಡ್ತೀನಿ. ಡೈರೆಕ್ಟಾಗಿ ಕಸ್ಟಮರು ನೋಡಿ ಅವರು ತೊಗೊಂಡೋಗೋದಕ್ಕೋಸ್ಕರ ಅಟ್ಲೀಸ್ಟ್ ಅವರಿಗೆ ಯಾವ ಥರ ಅನ್ನೋದು ಗೊತ್ತಾಗುತ್ತೆ ಅನ್ನೋದಕ್ಕೋಸ್ಕರ. ನೀವು Vitha ರಾಗಿನ ಕುಡಿಯೋದ್ರಿಂದ ವೆಯ್ಟ್ ಲಾಸ್ ಆಗುತ್ತೆ, P C O D P C O S problem ಇರೋದನ್ನು ಕಡಿಮೆ ಆಗುತ್ತೆ, ಮತ್ತು ಥೈರಾಯ್ಡ್ ಪ್ರಾಬ್ಲಮ್ ಇದ್ರೂ ಪೈಲ್ಸು ಆ ಥರದ್ದು ಏನು ಪ್ರಾಬ್ಲಮ್, ಒಬೆಸಿಟಿ ಇರ್ಬೋದು, ವೆಯ್ಟ್ ಲಾಸ್ ಮಾಡೋದಿರ್ಬೋದು, ಶುಗರ್ ಕಂಟ್ರೋಲ್ ಮಾಡೋದಿರ್ಬೋದು, ಇದರಿಂದ ಎಲ್ಲದು ತುಂಬಾ ಯೂಸ್ಫುಲ್ಲು. ಸ್ಕಿನ್ ಗ್ಲೋಯಿಂಗ್ ಇರ್ಬೋದು, ಸ್ಕಿನ್ನಲ್ಲಿ ತುಂಬ ಡ್ಯಾಮೇಜಸ್ ಆಗುತ್ತೆ P C O D P C O S problem ಆದಾಗ. ಅಂಥ ಟೈಮಲ್ಲಿ ನಾವು ಡೈಲಿ ಇದನ್ನು ಕುಡಿಯೋದ್ರಿಂದ ಕಡಿಮೆ ಆಗುತ್ತೆ. ಹಾಗೆಯೇ ನಾವು ಬ್ರೇಕ್ಫಾಸ್ಟ್ನ ರೀಪ್ಲೇಸ್ ಮಾಡ್ಬೋದು. ನೀವೂ ಟ್ರೈ ಮಾಡಿ ಅಂತ ಹೇಳ್ತೀನಿ. ಅಂದರೆ ನಿಮಗೂ ಒಂದು ಐಡಿಯಾ ಬರುತ್ತೆ. ಅಟ್ಲೀಸ್ಟ್ ಒಂದು ಟೆನ್ ಡೇಸು ಅಥವಾ ಒಂದು ಫಿಫ್ಟೀನ್ ಡೇಸು ನೀವು ಯೂಸ್ ಮಾಡಿದ್ರೆ ಯಾವ ಥರ ಅನ್ನೋದು ಗೊತ್ತಾಗುತ್ತೆ. ಸೊ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾಯಿದೆ. ಸೊ ನೀವೂ ಬೇಕಂದರೆ ಬೇಕಿದ್ದರೆ ಶಾಪಿಗೆ ಹೋಗಿ ನೀವು ಬೈ ಮಾಡ್ಬೋದು. ಹಾಗೆಯೇ ಇಲ್ಲಿ ನೋಡ್ತಿರ್ಬೋದು, ಇದೇ ಥರ ಲೈವಾಗಿ ನೀವು ಆಯಿಲ್ ಮಾಡಿಸ್ಕೊಂಡು ಅಥವಾ ಆವಾಗಲೇ ಫ್ರೆಶ್ ಆಯಿಲ್ ಬೇಕಂದ್ರೂ ತೊಗೊಂಡು ಹೋಗ್ಬೋದು. ಇದು ಕೊಕೊನೆಟು ಮತ್ತು ಗ್ರೌಂಡ್ ನಟ್ಟು ಮಿಕ್ಸು ಆಯಿಲು ಯಾರೋ ಕಸ್ಟಮರ್ ತೊಗೊಂಡು ಬಂದು ಮಾಡಿಸ್ಕೊತಿದ್ರು. ಸೊ ಹಾಗಾಗಿ ನಾನು ಇದು ವಿಡಿಯೋ ಮಾಡಿಕೊಂಡ್ರೆ ಅಟ್ಲೀಸ್ಟ್ ನಿಮ್ಗಳಿಗೆ ಯೂಸ್ ಆಗ್ಬೋದು ಅನ್ನೋದಕ್ಕೋಸ್ಕರ ನಾನು ವಿಡಿಯೋ ಮಾಡಿಕೊಂಡೆ. ತುಂಬಾ ನ್ಯಾಚುರಲ್ ಪ್ರೋಸೆಸ್ ಅಂತಲೇ ಹೇಳ್ಬೋದು, ನ್ಯಾಚುರಲ್ ಟೇಸ್ಟ್ ಸಿಗುತ್ತೆ ಅಂತ ಹೇಳ್ಬೋದು. ಯಾಕೆಂದರೆ ಇದು ವುಡ್ ಪ್ರೆಸ್ಡ್ ಆಯಿಲ್ ಆಗಿರೋದ್ರಿಂದ ಆ ಆಯಿಲ್ದು ಏನು ಎಸೆನ್ಸು ಹೋಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನೀವು ಇದೇ ಥರ ಆಯಿಲ್ ಯೂಸ್ ಮಾಡಿ, ಸನ್ ಪ್ಯೂರು ಸನ್ಫ್ಲವರ್ ಆ ಥರದ್ದು ಯೂಸ್ ಮಾಡಬೇಡಿ. ಆಮೇಲೆ ಇಲ್ಲಿ ಚಟ್ನಿ ಪುಡಿ ಮಾಡ್ಕೊಳ್ಳೋದಕ್ಕೋಸ್ಕರ ಅದನ್ನು ಅಲ್ಲೇ ಲೈವಾಗಿ ನೋಡಿ ಕಸ್ಟಮರ್ ತೊಗೊಂಡೋಗಲಿ ಅನ್ನೋದಕ್ಕೋಸ್ಕರ ಮನೆಯಲ್ಲೇ ಎಲ್ಲದನ್ನು ಫ್ರೈ ಮಾಡಿಕೊಂಡು ನಾವು ಅಲ್ಲಿಗೆ ತೊಗೊಂಡೋಗಿ ಕಸ್ಟಮರ್ ಎದುರುಗಡೆನೇ ಚಟ್ನಿ ಪೌಡ್ರು ಮಾಡಿ ಕೊಡ್ತೀವಿ. ಇದು ಒಂದೇ ಅಲ್ಲ, ಶೇಂಗಾ ಪೌಡ್ರು ಒಂದೇ ಅಲ್ಲ, ಪುಟಾಣಿದಿರ್ಬೋದು ಮತ್ತು ಗುರೆಳ್ಳು ಪೌಡ್ರದ್ದಿರ್ಬೋದು, ಎಲ್ಲ ಥರದ ಚಟ್ನಿ ಪೌಡ್ರೂ ಅಲ್ಲಿ ಸಿಗುತ್ತೆ. ಏನೇ ಇದ್ರೂ ಮನೆಯಲ್ಲೇ ಮಾಡಿ ಲೈವಾಗಿ ಕಸ್ಟಮರ್ಗೆ ಯಾವ ಥರ ಬೇಕು ಅನ್ನೋದನ್ನು ಅಲ್ಲಿನೂ ಅಲ್ಲಿ ನೋಡಿ ಅವರು ತೊಗೊಂಡೋಗ್ಬೋದು. ಫ್ರೆಶ್ ಇರುತ್ತೆ, ಯಾವುದೇ ರೀತಿ ಮಾಡಿ ಸ್ಟೋರ್ ಮಾಡೋ ಥರದ್ದು ಏನೂ ಇರಲ್ಲ. ಇಲ್ಲಿ ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು ಎಲ್ಲದನ್ನು ಹುರ್ಕೊಂಡು ಅಲ್ಲಿಗೆ ತಗೊಂಡೋಗಿ ಅಲ್ಲೇ ಗ್ರೈಂಡರಲ್ಲಿ ಮಾಡೋದು. ಯಾವುದೇ ರೀತಿ ಮಿಕ್ಸಿ ಆ ಥರದ್ದನ್ನು ಮಿಕ್ಸಿ ಯೂಸ್ ಮಾಡಲ್ಲ. ಇದಾಗಿತ್ತು ಇವತ್ತಿನ vlog. Thanks for watching. See you in the next vlog.